ಅವ್ರಿಗೆ ಅವಾಗ್ಲೇ ಇತ್ತು ಅಂತ ಅರುಂಧತಿ ನಾಗ್ ಮೇಡಮ್ ಅವರ ಇಂಟರ್ವ್ಯೂನಲ್ಲೆಲ್ಲ ನಾವು ಕೇಳಿದೀವಿ, ನೋಡಿದೀವಿ ಸಹ
ಮೊಬೈಲ್ ಇಳಿಸಿ ಯಾರದು?
ನೋಡಿದೀವಿ ಸಹ. ಹಾಗೆ ಶಂಕರ್‌ನಾಗ್ ಸರ್ ಅಂದ್ರೇನೆ ಒಂದು ಪಾಸಿಟಿವ್ ಎನರ್ಜಿ, ಆ ಪಾಸಿಟಿವ್ ವೈಬು, ಯಂಗ್ ಮೈಂಡ್ಸ್ ಎಲ್ಲರೂ ಕೂಡ ಅವರನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಾವೆಲ್ಲರೂ. ಇದು ನಮ್ಗೆ ಬಹಳ ಖುಷಿ ಕೊಟ್ಟಿದೆ ಇಡೀ ಸಿನಿಮಾ ತಂಡದ ಪರವಾಗಿ.
ಎಲ್ಲ ನಿಂತ್ಕೊಂಬಿಡಿ ಮುಂದೆ. ಬೇಡ ಬೇಡ, ಕೊಟ್ಟು ಕಳಿಸಿ. ಬನ್ನಿ, ಹಿಂದೆ ಬನ್ನಿ ಮೇಡಮ್, ಬನ್ನಿ ಮೇಡಮ್, ನೀವು ಬನ್ನಿ.
ಇದ್ದಾರೆ. ಅವ್ರನ್ನ ಎರಡು ಸಾವಿರದ ಹದಿಮೂರಿಂದ ನೋಡ್ತಾ ಇದ್ದೀನಿ. ನಾನು ಅವಾಗಲೇ ಅಂದ್ಕೊಂಡಿದ್ದೆ ಇವರೇನೋ ಮಾಡ್ತಾರೆ ಅಂತ. ಯಾಕಂದರೆ ನಾವು ಎಲ್ಲೇ ಕೂತ್ಕೊಂಡ್ರು ಅವ್ರ ಬಾಯಿನಲ್ಲಿ ಬರ್ತಾ ಇದ್ದು ಬರೇ ಮೂವಿ, ಫಿಲಿಮ್, ಫಿಲಿಮ್, ಫಿಲಿಮ್ ಅಷ್ಟೇ. ಯಾವುದೇ ಟಾಪಿಕ್ಕಿಗೆ ಬಂದರು ಮತ್ತೆ ಮೂವಿ. ಊಟಕ್ಕೆ ಹೋಗೋಣ ಅಂತಂದರೆ ಮತ್ತೆ ಅಲ್ಲೇ ಮೂವಿ.
ನನಗೊಂದು ಜ್ಞಾಪನಕ್ಕಿದೆ, I think ಒಂದು ಎಂಟೊಂಬತ್ತು ವರ್ಷದಿಂದ ಮಲ್ಲೇಶ್ವರಮಲ್ಲಿ ಹಿಂಗೆ ಏನೋ ಮೀಟ್ ಮಾಡೋದಕ್ಕೆ ಕರೆದಿದ್ರು. ಅವಾಗಲೂ ಅಷ್ಟು ಊಟಕ್ಕೆ ಹೋಗೋಣ ಬನ್ನಿ ಅಂದರೆ, ಸರ್ ಒಂದು ಸೀನ್ ಇದೆ ಮಾತಾಡ್ಬಿಡೋಣ ಸರ್ ಅಂತ ಹೇಳಿದ್ದೆ. ಅಂದರೆ ಮನುಷ್ಯನಿಗೆ ತಲೆಯಲ್ಲಿ ಏನಿರುತ್ತೋ ಅದಷ್ಟೇ ಬರ್ತಾ ಇರುತ್ತೆ ಅನ್ನೋದಕ್ಕೆ ಇವ್ರು ಮೂರು ಜನ, ಅದಕ್ಕೆ ರಿಸಲ್ಟ್ ಇಲ್ಲಿ ಬಂದಿತ್ತು ಈಗ. So they are next level and you guys are achieved seriously. It's a big clap. ಮತ್ತೆ ಅವತ್ತಿನ ದಿವಸ ತುಂಬ ಕಷ್ಟ, ನಮಗೂ ಗೊತ್ತು ದುಡ್ಡಿಗೆ ಅವ್ರು ಏನೇನು ಮಾಡ್ತಾಯಿದ್ರು ಅಂತೇಳಿ ಅಂತ ನಾವು ನೋಡ್ತಾ ಇದ್ವಿ. ಆಮೇಲೆ ಇಂಥ ಆರ್ಟಿಸ್ಟ್ಗಳನ್ನ ಕರೆಸಿ ಅವ್ರಿಗೆ ತಕ್ಕನಾಗೆ ಸಪೋರ್ಟ್ ಕೊಟ್ಟು, ಅಂದರೆ ಏನಂದ್ರೆ ಯಾರೇ ಆದರೂ ಅಷ್ಟೇ ಸ್ವಲ್ಪ ದೊಡ್ಡವರು ಅಂದ ತಕ್ಷಣ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಏ ಇವ್ರ ಕ ಅಂದರೆ ಈ ಥರ ಮೂವಿಗಳಿಗೆ ಹೋಗಿ ಮಾಡ್ಬೇಕಾ ನಾವು? ಬಟ್ ಇಲ್ಲಿರೋಂಥ ಎಲ್ಲ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ಗಳು ಯಾರು ಯಾವತ್ತೂ ಆ ಆ ಭಾವನೆ ತೋರಿಸ್ಲಿಲ್ಲ. ಮತ್ತು ಪ್ರತಿಯೊಬ್ಬರು ನಾನು ನೋಡ್ದಂಗೆ ಏಳು ಗಂಟೆ ಅಂದರೆ ಏಳು ಗಂಟೆ ಏಳುವರೆ ಶೂಟಿಂಗಲ್ಲಿ ಇರೋರು. ಎಂಥ ದೊಡ್ಡ ಆರ್ಟಿಸ್ಟ್ಗಳಾದ್ರು ನಾನು ನೋಡಿದ್ದೀನಿ. ಎರಡು ಮೂರು ದಿವಸ ನಾನು ಬಂದಿದ್ದೆ ಟು ಶೂಟಿಂಗಿಗೆ ಬೆಳಿಗ್ಗೆ ಹೊತ್ತು, ಯಾಕಂದ್ರೆ ನಂದು ಸೆಕೆಂಡ್ ಶೂಟೇ ಎದ್ದಿದ್ದು ಮಧ್ಯಾಹ್ನ ಸಾಯಂಕಾಲ. ಬಟ್ ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆ ಏಳುವರೆಗೆ ಬರೋಷ್ಟೊತ್ತಿಗೆ ನನಕಿಂತ ಮುಂಚೆ ಎಲ್ಲ ಇರ್ತಾಯಿದ್ರು. ಇವ್ರುಗಳಿಗೂ ತುಂಬ ಹ್ಯಾಟ್ಸ್ ಆಫ್. ಯಾಕಂದರೆ ಇಂಥ ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡೋದಕ್ಕೆ ಇವತ್ತು ಸ್ಕ್ರೀನ್ ಮೇಲೆ ಎಲ್ಲರೂ ಇರೋದಕ್ಕೆ ಸಾಧ್ಯ. ನೀವೇನೇ ಮಾಡಿದ್ರು ಮುಂದೆ ಬರ್ತಿರೋಂಥ ಮೂವಿಗೆ ಒಳ್ಳೆ ಯಶಸ್ಸು ಬರಲಿ, ನಿಮ್ಗೊಂದು ಒಳ್ಳೆ ಹೆಸರಾಗಲಿ. ತುಂಬ thanks.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಪ್ರೆಸ್ ಮತ್ತು ಮೀಡಿಯಾದವ್ರಿಗೆ ನನ್ನ ಹೃದಯಪೂರ್ವಕವಾದ ಆ, ಧನ್ಯವಾದ. ಯಾಕೆಂದ್ರೆ ನಿಮ್ಮಿಂದ ಇವಾಗ ಈ ಹೊಸಬ್ರ ತಂಡನ ನೀವೇ ಬೆಳೆಸ್ಬೇಕು, ನೀವೇ ಹರಿಸ್ಬೇಕು, ಹಾರೈಸ್ಬೇಕು, ಮತ್ತು ನಿಮ್ಮಿಂದ ಆ, ಇದಕ್ಕೆ ಸಕ್ಸಸ್ ಸಿಗಬೇಕು ಅಂತ ನಾನು ಫಸ್ಟ್ ನಿಮ್ಮ ಹತ್ರನೇ ಕೇಳ್ಕೊಳ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಆಯಿತು ಅಂದರೆ, ಇವ್ರದ್ದು ನಾನು ಶಾರ್ಟ್ ಮೂವಿ ಮಾಡಿದ್ದೆ. ಆವಾಗ ನಂಗೆ ಗೊತ್ತಾಯಿತು ಅಂದರೆ ಎಷ್ಟು ಚೆನ್ನಾಗಿ ಇವನ್ ವರ್ಕ್ ಮಾಡ್ತಾರೆ ಅಂತ. ಸೊ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಆವಾಗ ಅವ್ರು ಹೇಳಿದ್ರು, ಅಂದರೆ ದೊಡ್ಡ ಮೂವಿ ಮಾಡಬೇಕಿದ್ರೆ ನೀವೇ ಮಾಡಬೇಕು ತಾಯಿ ಪಾತ್ರನ ಅಂತ. ಖಂಡಿತ ಅಂತ ನಾನು ಮಾತು ಕೊಟ್ಟಿದ್ದೆ. ಹಾಗೆ ಅವರು ನನ್ಗೆ ಕರೆಸ್ಬಿಟ್ಟು ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಅಂದ್ರೆ ಮತ್ತೆ ತುಂಬ ಕಷ್ಟದಲ್ಲಿ ಅವ್ರು ಮಾಡಬೇಕಿದ್ರೆ ಸ್ಟಾರ್ಟಿಂಗಲ್ಲಿ ಅವರು ತುಂಬ ಹೇಳ್ಕೊಳ್ತಾ ಇದ್ರು, ನಮ್ಮ ಹತ್ರ ಏನೂ ಇಲ್ಲ ನಿಮ್ಗೆ ಕೊಡೋದಿಕ್ಕೆ, ಆದರೆ ಮನಸ್ಸು ಪೂರ್ವಕವಾಗಿ ನಾವು ನಿಮ್ಮ ಹತ್ರ ಬ್ಲೆಸ್ಸಿಂಗ್ ಕೇಳಿಬಿಟ್ಟು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ. ಆಮೇಲೆ ನಾನು ಹೇಳ್ದೆ, ಇಲ್ಲ ಖಂಡಿತ ಸಕ್ಸಸ್ ಆಗತ್ತೆ, ನೀವು ಮಾಡಿ. ಅಂದ್ರೆ ಸ್ಟಾರ್ಟಿಂಗ್ ಒಂದು ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕಿದ್ರೆ ಕಷ್ಟ ಇದ್ದೇ ಇರುತ್ತೆ, ಸೊ ತೊಂದರೆ ಇಲ್ಲ, ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಆದರೆ ಅವರು ಏನು ಹೇಳಿದ್ರೋ ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ ನಾನು ಕೇಳೋ ಮುಂಚೆನೆ. ಹಾಗಾಗಿ ತುಂಬ ಖುಷಿ ಆಯಿತು. ಮತ್ತೆ ವರ್ಕ್ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ಟೈಮ್ ಒಳಗಡೆ ಅಂದರೆ ನಾವು ಅವ್ರು ಹೇಳಿದ್ದು ಜಾಸ್ತಿ ದಿವಸ, ಆದರೆ ವರ್ಕ್ ತುಂಬ ಕಮ್ಮಿ ದಿವಸದಲ್ಲಿ ಮುಗಿಸಿದ್ರು. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗತ್ತೆ, ಅಂದರೆ ಗ್ರೇಟ್.
ಸೊ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಈ ಸಕ್ಸಸ್ ಮೀಟ್ ಅಂತ ನೀವು ಹೇಳಿದ್ದ ಹಾಗೆ ಸಕ್ಸಸ್. ಯಾತಕ್ಕೆಂದ್ರೆ ಇಷ್ಟು ಜನ ಪ್ರೊಡ್ಯೂಸರ್ಸ್ ಎಲ್ಲರೂ ಸೇರ್ಕೊಂಡು ಇವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವರು ಈ ಹಂತಕ್ಕೆ ತಲುಪಿದ್ದಾರೆ. ಇನ್ನು ಇವಾಗ ರಿಲೀಸ್ಗೆ ರೆಡಿ ಆಗಿದೆ, ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಆ, ಮತ್ತೆ ನಾನು ವಿಶ್ ಮಾಡ್ತೀನಿ, ವಿಶ್ ಆಲ್ the best, ಒಳ್ಳೇದಾಗ್ಲಿ, ಒಳ್ಳೆ ಸಕ್ಸಸ್ ಸಿಗ್ಲಿ, ಮತ್ತೆ ಹೀಗೆ ನಿಮ್ಮ ಜರ್ನಿ ಮುಂದೆ ಹೋಗ್ಲಿ ಅಂತ ನಾನು ಹಾರೈಸ್ತೀನಿ. Thank you so much.
ನಮಸ್ಕಾರ, ನನ್ನ ಹೆಸರು ವೆಂಕಟಾಚಲ ಅಂತ. ನನಗೆ ಈ ಪಾತ್ರ ಸಿಗಬೇಕಾದ್ರೆ ಮೇಡಮ್ ಅವರೇ ಅವರಿಗೆ ರೆಕಮೆಂಡ್ ಮಾಡಿದ್ರು. ಭಾಳ ಸಂತೋಷ. ಅದರಲ್ಲೂ ನನ್ನ ಕ್ಯಾರೆಕ್ಟ್ರು ಮುಸ್ಲಿಂ ಕ್ಯಾರೆಕ್ಟ್ರು. ನಮ್ಮ ಫ್ಯಾಮಿಲಿ ಮುಸ್ಲಿಂ. ನನ್ನ ಮಗಳಲ್ಲಿ ಕೂತಿದ್ದಾಳೆ. ನನಗೆ ಮುಸ್ಲಿಂ ಭಾಷೆ ಮಾತಾಡೋದಕ್ಕೂ ಬರಲ್ಲ, ತಮಿಳು ಬರಲ್ಲ, ತೆಲುಗು ಬರಲ್ಲ, ಕನ್ನಡ ಬಿಟ್ಟು ಏನೂ ಬರಲ್ಲ. ಮುಸ್ಲಿಂ ಪಾತ್ರ ನನಗೆ ಕೊಟ್ಟಿದ್ದಾರೆ. ಹೇಗೆ ಮಾಡ್ತೀನಿ, ಹೇಗೆ ಮಾಡೋದು ಅಂತ ಹೇಳಿ ಒದ್ದಾಡ್ತಾ ಇದ್ದೆ. ಅದಕ್ಕೆ ಡೈರೆಕ್ಟ್ರ್ ಏನು ಕೂಲಾಗ ಕೂಲಾಗಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ, ನಾನು ಹೇಳ್ಕೊಡ್ತೀನಿ ಎಲ್ಲ, ಆ ಥರ ಮಾಡ್ಕೊಂಡು ಹೋಗಿ ಅಂತ. ಅವ್ರು ಏನು ಹೇಳ್ಕೊಟ್ರು ನಿರ್ದೇಶಕರು ಆ ಥರ ಮಾಡ್ಕೊಂಡು ಹೋಗಿದ್ದೀನಿ. ನಿಜವಾಗಿ ಈ ತಂಡ ನೋಡಿದ್ರೆ ನನಗೆ ಭಾಳ ಖುಷಿಯಾಗುತ್ತೆ. ಬರೀ ಅದೇನು ಹೇಳ್ತಾರೆ, ಜಿಂಕೆ ಜಿಂಕೆ ಓಡಾಡ್ತಾರಲ್ಲ, ಜಿಂಕೆ ಓಡ್ತಾವಲ್ಲ, ಆ ಥರ ಎಲ್ಲರೂ ಒಗ್ಗಟ್ಟಾಗಿ ನಿಂತು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಫಸ್ಟ್ ಮೊದಲು ಮೊದಲನೇ ಸಿನಿಮಾದಲ್ಲೇ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ. ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನು ಎಲ್ಲೋ ಅವರು ನಿಜವಾಗ್ಲೂ ಮೇಲ್ಕೇರ್ತಾರೆ ಅನ್ನೋ ಭಾವನೆ ನನಗೆ ಈಗ ಬಂದಿದೆ. ಆಮೇಲೆ ಅವರೊಂದು ನಿಯತ್ತಿನ ಕೆಲಸ ಎಲ್ಲ ಏನೇನು ಕೆಲಸ ಮಾಡ್ಬೇಕೆಲ್ಲ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ. ಕಲಾವಿದರನ್ನ ಕೊನೆಯಲ್ಲಿ ಶೂಟಿಂಗ್ ಮುಗಿದ ತಕ್ಷಣ ಮನೆ ಕಳಿಸ್ಬೇಕಾದ್ರೆ ಯಾವ ಥರ ಕಳಿಸ್ಬೇಕು, ಹೇಗೆ, ಆಮೇಲೆ ಅವ್ರಿಗೆ ಏನೇನು ಸಲ್ಬೇಕು ಅವತ್ತೊಂದು ಅವತ್ತೇ. ನಿಜವಾಗಿ ರೀ ಈ ಥರಲ್ಲಿ ಇದೆಲ್ಲ ನೋಡಿದ್ಮೇಲೆ ನಾವು ಯಾಕೆ ಒಂದು ಅಷ್ಟೆಲ್ಲ ಇಸ್ಕೊಂಡ್ವಿ ಅಂತ ನಮ್ಗೆ ಅನಿಸ್ತದೆ. ವಾಪಸ್ ಕೊಡ್ತೀನಿ ಸುಮ್ಮನೆ ರೀ ಸ್ವಾಮಿ, ಇಲ್ಲ ನಿಜವಾಗ್ಲೂ ಬೇಜಾರಾಯಿತು. ಇಂಥ ಇದಿಟ್ಕೊಂಡು ನಾವು ಒದ್ದಾಡ್ತಾ ಇರ್ಬೇಕಾದ್ರೆ ನಾನು ನಾನಂತೂ ನಾನೇನು ಬಲವಂತ ನಾ ಏನೂ ಬಲವಂತ ಮಾಡಿಲ್ಲ, ನಾನು ಕೇಳೂ ಇಲ್ಲ. ಹ್ಞೂ ನಡೀರಿ ಕೆಲಸ ಮಾಡೋಣ ಅಂತ ಅವ್ರ ಜೊತೆಗೆ ನಾನು ನಿಂತ್ಕೊಂಡೆ. ಭಾಳ ಖುಷಿ ಆಯಿತು. ಪಾತ್ರನೂ ಚೆನ್ನಾಗಿದೆ. ಆಮೇಲೆ ನಿರ್ದೇಶಕ ನನ್ನ ಕೈಗೆ ಮಚ್ಚು ಕೊಟ್ಟುಬಿಟ್ರು. ಏಕಮಾರ್ ದೋತ್ತು ಕೂಡ ಮುಗಿಸ್ಬಿಡ್ಬೇಕು ಅಂತ ಅಂದು ಏಕಮಾರ್ ಮಾ ಹೊಡೆದೆ. ಯಾರಿಗೆ ಹೊಡೆದ್ನೋ, ಏ ಗಂಡಸ್ರಿಗೆ ಹೊಡೆದ್ನೋ, ಹೆಂಗಸ್ರಿಗೆ ಹೊಡೆದ್ನೋ, ಮನುಷ್ಯರಿಗೆ ಹೊಡೆದ್ನೋ, ಪ್ರಾಣಿಗೆ ಹೊಡೆದ್ನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾವ ಕಟಕ್ ಅಂತ ಕತ್ತಿಸ್ದೆ ಮುಖದ ಚಲ್ ಅಂತ ರಕ್ತ ಎಲ್ಲ ಆರ್ತು. ಅಬ್ಬಾ, ಒಂದೇ ಟೇಕ್ ಓಕೆ. ಆಮೇಲೆ ನಿರ್ದೇಶಕರು ಕೇಳಿದೆ, ಸ್ವಾಮಿ ನಾನು ಬಿಟ್ಕೊಡಲ್ಲ ಕತೆ, ಸುಮ್ಕಿರಿ. ಈಗ ಯಾರು ಇವಾಗ ನಾನು ಕತ್ತರಿಸಿದ್ನಲ್ಲ, ಏಕ್ ದೋ ಏಕ್ ಮಾರಿ ದೋ ತುಕಡ ಮಾರಿದ್ನಲ್ಲ, ಯಾರಿಗೆ ಮಾರಿದ್ದು ಅಂತ ಕೇಳಿದೆ.
ನಾನು ಹೇಳೋಕ್ಕಿಲ್ಲ, ನೀವೇ ತಾನೇ ಹೊಡೆದಿದ್ದು, ನೀವು ನೀವೇ ತಿಳ್ಕೊಳ್ಳಿ. ನಾವೇ ತಿಳ್ಕೊಳ್ಳೋದು, ಯಾರು ಹೊಡೆದು ಅಂತ ಹೇಳಿ ಸ್ವಾಮಿ. ಹೇಳಲಿಲ್ಲ ಕೊನೆವರೆಗೂ. ನಾವು ಹೇಳಲ್ಲ, ಯಾರು ಹೊಡೆದ್ರು ಏನು ಅಂತ ನಾನು ಯಾಕೆ ಹೇಳಲಿ? ಸೀದಾ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಲ್ಲಿ ಕುತ್ಕೊಂಡು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂದ್ರೆ. ಅದಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಬಂದಿದ್ದೀನಿ, ನಿಮ್ಮ ಜೊತೆ ಕರ್ಕೊಂಡೋಗಿ ನಿಮ್ಮ ಜೊತೆ ಮಧ್ಯದಲ್ಲಿ ಕೂತ್ಕೊಂಡು ನನ್ನ ಸೀನ್ ಯಾಕೆ ಆ ಥರ ಕತ್ತರಿಸಿದೆ ಅಂದ್ಬಿಟ್ಟು ಭಯ ಇಲ್ಲದೆ ನಿಮ್ಮ ಜೊತೆ ನೋಡ್ತೀನಿ. ನೀವು ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಇಂಥ ಹುಡುಗರಿಗೆ ದಯವಿಟ್ಟು ಸಹಾಯ ಆದಷ್ಟು ನಮ್ಮ ಕೈಲಿ ಸಹಾಯ ಆದಷ್ಟು ನಾನು ಮಾಡ್ತೀನಿ. ನೆಕ್ಸ್ಟ್ ಪಿಕ್ಚರ್ಗೆ ನಾವೇನಕ್ಕೆ ತಗೊಳ್ಳಲ್ಲ ಸ್ವಾಮಿ, ನಿಮ್ಮ ಜೊತೆ ನಾವಿರ್ತೀವಿ, ದಯವಿಟ್ಟು ಕರ್ಕೊಳ್ಳಿ ಸ್ವಾಮಿ. ಆಗಲಿ, ಮನೇಲಿ ಮನೇಲಿ ಕೂತ್ಕೊಂಡಿರೋಕ್ಕಾಗಲ್ಲ, ನಿಜವಾಗ್ಲೂ ಮನೇಲಿ ನಾವು ಇರೋಕ್ಕಾಗಲ್ಲ. ನಾನು M S I L employee, ಇಪ್ಪ ಇಪ್ಪತ್ತ್ಮೂವತ್ತು ವರ್ಷ ಸರ್ವಿಸ್ ಮಾಡಿ ಮನೇಲಿದ್ದೆ ರಿಟೈರ್ಡ್ ಆಗಿ ಸೀರಿಯಲ್ ಸಿನಿಮಾಗಳು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನೀವು ಯಾವಾಗ ಯಾವಾಗ ಕರೀತೀರ ಆವಾಗ ನಾನು ಆಲ್ರೆಡಿ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನೀವು ನೋಡಿದ್ರೆ ಮೆಜೆಸ್ಟಿಕ್ ಅಲ್ಲಿ ಇಲ್ಲಿ ಯಮಧರ್ಮ ಚಿತ್ರಗುಪ್ತ ಓಡಾಡ್ತಾ ಇದ್ರೆ ನಮ್ಮನ್ನು ಕರೀಲಿಲ್ವಲ್ಲ ಸ್ವಾಮಿ. ಕರೀರಿ ಸ್ವಾಮಿ, ನಾವು ಬರ್ತೀವಿ ನಿಮ್ಮ ಜೊತೆಗೆ. ಹಾಂ, ನಿಜವಾಗಿ ಹೀಗೆ ಮುಂದುವರಿಲಿ, ತಂಡ ಭಾಳ ಚೆನ್ನಾಗಿದೆ. ಎರಡನೇ ಸಿನಿಮಾ ಶುರು ಮಾಡಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಈ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ತರ್ಕಕ್ಕೆ ಜೈ ಹಿಂದ್.
ಮಾಡಿದ್ದಾರೆ, ಅವ್ರಿಗೆಲ್ಲ thanks ಹೇಳ್ತೀನಿ. ಅವರಿಂದನೇ ಸಿನಿಮಾ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ನಾನ್ನೂರು ಜನ ಕ್ರೌಡ್ ಫಂಡಿಂಗ್ ಯಾರು ನಮಗೆ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ thanks ಹೇಳ್ತೀನಿ. ಅವರು ತುಂಬ ಜನ ಬಂದಿದ್ದಾರೆ. ಅದು ಬಿಟ್ಟರೆ ಪವನ್ ಅವರು, ನಿರ್ಮಾಪಕರು ಗಂಧರ್ವ ಎಂಟರ್ಟೈನ್ಮೆಂಟ್ಸ್ ಅವರು, ಅವ್ರಿಗೂ thanks ಹೇಳ್ತೀನಿ. ಆಮೇಲೆ ಸಂತೋಷ್ ಕುಮಾರ್ ಅಂದ್ಬಿಟ್ಟು ಮೈನ್ ಪ್ರೊಡ್ಯೂಸರು, ಅವ್ರು ಬಂದಿಲ್ಲ, ಅವ್ರಿಗೂ thanks ಹೇಳ್ತೀನಿ. ಸಿನಿಮಾ ಟ್ರೈಲರ್ ನೀವೇ ನೋಡಿದ್ದೀರಾ, ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮು. ನಾ ಇದುವರೆಗೂ ಯಾವ್ದಾದ್ರು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮ್ ಅಲ್ಲಿ ಹಾಕಿದ್ದೀವಿ ಪೋಸ್ಟ್ರಲ್ಲೇನೆ, ಅದೆಲ್ಲ ಬೆಸ್ಟ್ ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮ್ಸು ಕನ್ನಡದಲ್ಲಿ. ಆ ಆ ರೇಂಜಿಗೆ ಹೋಗದಿದ್ರು ನಿಮ್ಗೆ ಅದರಲ್ಲೆಲ್ಲ ಏನು ಟ್ವಿಸ್ಟ್ಗಳಿತ್ತು ಎಂಡಲ್ಲಿ, ಅದೇ ಥರನೇ ಒಂದು ಟ್ವಿಸ್ಟ್ ಇದೆ. ನೀವು ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಥರ ಇರುತ್ತೆ. ದಯವಿಟ್ಟು ಇಪ್ಪತ್ತೆಂಟಕ್ಕೆ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ, ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ. ಆಮೇಲೆ ಮೇನ್ thanks ಹೇಳ್ಬೇಕಂದ್ರೆ ಅಂಜನ್ನು ಮತ್ತೆ ನಿವಾಸ್ ಅವರಿಬ್ರು ಯಾವಾಗಲೂ ಅವರಿಂದನೇ ನನಗೆ ಡೈರೆಕ್ಟ್ ಆಗಿರೋದು. ಅವರೇ ಅವ್ರು ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದಕ್ಕೆ ಆಗಿದ್ದು. ಅದು ಬಿಟ್ಟರೆ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಆಮೇಲೆ ಎಡಿಟರ್ ಸರ್ ಇಲ್ಲೇ ಇದ್ದಾರೆ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ, thank you. ಆಮೇಲೆ ಈಗ ಪ್ರತಿಮಾ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ, ಅವರು ತುಂಬ ಪ್ರಮೋಷನ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ thanks ಹೇಳ್ತೀನಿ. Thank you so much sir. Tarka ಅಂದರೆ ಅದು ಒಂದು ಲಾಜಿಕ್ ಅಂತ, ತರ್ಕ ಅಂದರೆ ಲಾಜಿಕ್ ಅಂತ. ಸೊ ಸಿನಿಮಾಲ್ ಒಂದು ಲಾಜಿಕ್ ಇದೆ ಅದು. ಹೌದು ಹೌದು sir. Sir first of all title ಏನಿದೆ ಲಾಜಿಕ್ ಅನ್ನೋದು, ಅದು ನಮ್ಮ ಸಿನಿಮಾಲ್ ಒಂದು ಅದು ಇದು ಬರುತ್ತೆ, ಅದು ಹೇಳಕ್ಕೆ ಆಗಲ್ಲ, ಅದೇ ಒಂದು ಟ್ವಿಸ್ಟ್ ಇದೆ. ಸೊ ಅದನ್ನ ಹೇಳಕ್ಕಲ್ಲ. ಅದಾದ್ಮೇಲೆ ನಾವೆಲ್ಲ ಶಂಕರಣ್ಣ ಅವ್ರ ಅಭಿಮಾನಿ ಆಗಿರೋದ್ರಿಂದ ನಾನು, ಅಂಜನ್, ನಿವಾಸ್ ಅವರೆಲ್ಲ ಇದೇ ಆ ಟೈಟಲ್ ಆ್ಯಪ್ಟ್ ಆಗುತ್ತೆ ನಮ್ಮ ಸಿನಿಮಾಗೆ ಅಂದ್ಬಿಟ್ಟು ಅದೇ ಇಟ್ವಿ. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಅದನ್ನು ಕೂಡ ತರ್ಕನು, ನಮ್ಮದು ಕೂಡ ಸಸ್ಪೆನ್ಸ್ ಥ್ರಿಲ್ಲರೇ, ಸೊ ಅದು ವರ್ಕ್ ಆಗುತ್ತೆ ಅಂತ ಹೇಳಿ ತರ್ಕನೇ ಇಟ್ವಿ ಸರ್.
ಸರ್, ಇದು ಟ್ವೆಂಟಿ ತ್ರೀಯಲ್ಲಿ ಸ್ಟಾ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ಆ್ಯಕ್ಚುಲಿ. ಬಟ್ ಏನಂದರೆ ಪ್ರೊಡ್ಯೂಸರ್ಸ್ ಪ್ರಾಬ್ಲಮ್ ಇದ್ರೆ ಎಲ್ಲ ನಿಂತೋಗಿತ್ತು. ಅದಾದಮೇಲೆ ನಾವು ತಿರ್ಗಾ ಕ್ರೌಡ್ ಫಂಡಿಂಗ್ ಸ್ಟಾರ್ಟ್ ಮಾಡಿದ್ವಿ. ಆ ಕ್ರೌಡ್ ಫಂಡಿಂಗಿಂದನೇ ನಮಗೆ ಎಲ್ಲ ತಿರ್ಗಾ ಫಿಲಮ್ ಫುಲ್ಲು ಕಂಪ್ಲೀಟ್ ಆಯಿತು. ಫೋರ್ ಹಂಡ್ರೆಡ್ ಪ್ಲಸ್ ಇನ್ವೆಸ್ಟರ್ ಇದ್ದಾರೆ. ಕ್ರೌಡ್ ಫಂಡಿಂಗ್ ಅಂದರೆ ಎಲ್ಲರೂ ಆನ್ಲೈನಲ್ಲಿ ಮಾಡ್ತಾರೆ. ಬಟ್ ಆನ್ಲೈನಲ್ಲಿ ನಮ್ನ ಯಾರೂ ನಂಬಲಿಲ್ಲ, ನಮ್ಮ ಫ್ರೆಂಡ್ಸು ಜಾಸ್ತಿ ನಂಬಲಿಲ್ಲ, ರಿಲೇಟಿವ್ಸ್ ಯಾರೂ ನಂಬಲಿಲ್ಲ. ಬಟ್ ಫೈನಲಿ ನಮಗೆ ನಮ್ಗೆ ಯಾರು ಗೊತ್ತಿರಲ್ವೋ ಅವರೇ ನಮಗೆ ಎಲ್ಲ ಸಪೋರ್ಟ್ ಮಾಡಿ ಸಿನಿಮಾನ ಕಂಪ್ಲೀಟ್ ಮಾಡೋ ಥರ ಆಯ್ತು ಸರ್. ಇಲ್ಲ ಸರ್, ಎಲ್ಲ ಮೇಯ್ನು ಜಾಸ್ತಿ ಜನ ಏನು ಹೇಳಿದಂದ್ರೆ ನಮ್ಗೇನು ರಿಟರ್ನ್ಸ್ ಏನು ಕೊಡಬೇಡಿ, ಬಟ್ ನೀವೇನು ಕಷ್ಟ ಪಡ್ತಾ ಇದೀರಲ್ಲ ಹುಡುಗರು ಡೈಲಿ ಬರ್ತಾ ಇದ್ದೀರಾ, ನಾವು ಎಂಟು ತಿಂಗಳು ಫುಲ್ ಕ್ರೌಡ್ ಫಂಡಿಂಗು ಜನಗಳ ಹತ್ರನೇ ಹೋಗಿ ಮಾಡಿದ್ದು, ನಮ್ಗೇನು ರಿಟರ್ನ್ ಕೊಡೋದು ಬೇಡ, ನಿಮ್ಗೆ ಒಳ್ಳೇದಾದ್ರೆ ಸಾಕು ಅಂತಾನೆ ಎಲ್ಲರೂ ಕೊಟ್ಟಿದ್ದು. ಬಟ್ ನಾವೆಲ್ಲರಿಗೂ ರಿಟರ್ನ್ ಕೊಡ್ತೀವಿ. ಎಲ್ಲ ಡೀಟೇಲ್ಸು ಇದೆ ಸರ್ ನಮ್ಮ ಹತ್ರ. ಹೌದೌದು ಸರ್, ಶೋ ಇದೆ ಅವ್ರಿಗೂ ಎಲ್ಲರಿಗೂ. ಆಲ್ರೆಡಿ ಸ್ವಲ್ಪ ಜನಕ್ಕೆ ತೋರಿಸಿದ್ವಿ ಶೋಸ್ನ, ಎಲ್ಲರಿಗೂ ಒಳ್ಳೆ ರಿವ್ಯೂಸೇ ಬಂದಿದೆ ಅವ್ರ ಕಡೆಯಿಂದ. ಡಿಸ್ಟ್ರಿಬ್ಯೂಟರ್ ಚಂದನ್ ಫಿಲಮ್ಸು ಕುನಾಲ್ ಇಲ್ಲೇ ಬಂದಿದ್ದಾರೆ. ಬ್ಲಿಂಕ್ ಎಲ್ಲ ಇಟ್ಟಾಯ್ತು, ಅವರೇ ಮಾಡಿಕೊಟ್ಟಿದ್ದು.
Thank you.
ನಾಲ್ಕು ಸಾಂಗ್ಸ್ ಇದೆ ಸಿನಿಮಾದಲ್ಲಿ, ಚೆನ್ನಾಗಿದೆ ಎಲ್ಲ ನೋಡಿ. ಟ್ರೈಲರ್ ಬಜೆಟ್ ಒಳಗಡೆ ಏನಿದೆ ಸರ್. ಬಜೆಟ್ ಕ್ರಾಸ್ ಮಾಡ್ರೆ ತಿರ್ಗಾ ರೋಡ್ಗೆ ಹೋಗಿ ಎಲ್ಲಾನು ಹುಡ್ಕಕ್ಕಾಗಲ್ಲ ಸರ್, ಕಷ್ಟ ಆಗ್ಬಿಡುತ್ತೆ. ಅದೇ ರಿಲೀಸ್ ಬಜೆಟ್ ಇದೆ ಸರ್, ಎಲ್ಲ ಇದೆ. ಅದನ್ನು ಎಲ್ಲ ಕ್ರೌಡ್ ಫಂಡಿಂಗ್ ಅಲ್ಲೇ ಮಾಡಿರೋದು. ನಾವು ಎಲ್ಲ ಶೋಸ್ ತೋರಿಸ್ಬಿಟ್ಟು ಶೋಸ್ ಇಷ್ಟ ಆಗಿರೋರು ದುಡ್ಡು ಕೊಟ್ಟಿದ್ರಲ್ಲ, ಅದರಲ್ಲೇ ಡಿಸ್ಟ್ರಿಬ್ಯೂಷನ್ ಮಾಡಿಸ್ತಾ ಇರೋದು ಇವಾಗ.
ಹೆಂಗೆ ಸರ್ ಸಕ್ಸಸ್ ಮೀಟ್? ಇನ್ನೊಂದೇನ್ ಗೊತ್ತಾ, ಪುನೀತು, ನಿವಾಸು ಮತ್ತೆ ಅಂಜನು ಒಂದೇ ಫಿಲಮ್ ಇನ್ಸ್ಟಿಟ್ಯೂಟ್ ಇಂದ ಪಾಸ್ ಔಟ್ ಆಗಿ ಹೊರಗಡೆ ಬಂದಿದ್ದಾರೆ.
Thank you.
ಸೊ
ವಿಜಯ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಟೂ ತೌಸಂಡ್ ಫಿಫ್ಟೀನಲ್ಲಿ ಮೂರು ಜನ ಒಟ್ಟಿಗೆ ಬಂದಿದ್ದು.
ಎಲ್ಲ ಫ್ರೆಂಡ್ಸು. ಅಂಜನ್ ಅವ್ರನ್ನ first film, very passionate about movie ಹುಡುಗ. ಸೊ ಅಂಜನ್ ಮಾತಾಡ್ಲಿ.
ಎಲ್ರಿಗೂ ನಮಸ್ಕಾರ ಮೇಡಮ್, thank you. Cinema ಬಗ್ಗೆ ಹೇಳಬೇಕಂದ್ರೆ Tarka ಇದು ಸಕ್ಸಸ್ ಮೀಟ್ ಯಾಕೆ ಮಾಡ್ತಿದ್ದೀವಿ ಅಂದರೆ, ಬ್ಯಾಕ್ಗ್ರೌಂಡ್ ಇಲ್ಲ, ದುಡ್ಡಿಲ್ಲ, ಆಮೇಲೆ ಯಾವುದೇ ಅನುಭವ ಇಲ್ಲ, ಬರೀ ಒಂದೆರಡು ಸಿನಿಮಾಗಳಲ್ಲಿ ಸೈಡ್ ಆ್ಯಕ್ಟಿಂಗ್ ಮಾಡಿಕೊಂಡು ಇವ್ರ ಜೊತೆ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಕೊಂಡಿದ್ದೆ. ಸಿನಿಮಾ ಮಾಡೋದು ನಮಗೆ ಪ್ಯಾಷನ್, ಅಂದರೆ ಮುಂಚೆಯಿಂದ ಸಿನಿಮಾ ಬಿಟ್ಟರೆ ತಲೆಯಲ್ಲಿ ಬೇರೆ ಏನು ಓಡಲ್ಲ. ಅದಕ್ಕೋಸ್ಕರ ನಾವು ಮಾಡ್ತಿದ್ದ ಕೆಲಸ ಎಲ್ಲ ಬಿಟ್ಟು ಬಂದು ಕೊನೆಗೇನು ಇಲ್ದಂಗೆ ಸಿನಿಮಾ ಇನ್ಸ್ಟಿಟ್ಯೂಟಲ್ಲಿ ಎಲ್ಲರೂ ಫ್ರೆಂಡ್ಸ್ ಆಗಿ ಕೊನೆಗೆ ಒಂದು ಮೂರು ಶಾರ್ಟ್ ಮೂವೀಸ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ವಿ. ಪ್ಲಾನ್ ಮಾಡಿದಾಗ ಮೇಯ್ನ್ ಬರೋದೇ ಬಜೆಟ್. ಫಸ್ಟ್ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡ್ವಿ, ಅದು ಬಜೆಟ್ ಎಕ್ಸೀಡ್ ಆಗೋಯ್ತು. ಆಮೇಲೆ ಮತ್ತೆ ಲೋ ಬಜೆಟಲ್ಲಿ ಇನ್ನೊಂದು ಸ್ಕ್ರಿಪ್ಟ್ ಮಾಡಿಕೊಂಡು ಅದಕ್ಕೆ ಟೈಟ್ಲು ಅಂದರೆ ನಾವು ಸ್ಕ್ರಿಪ್ಟ್ ಮಾಡೋವಾಗ್ಲೇ Tarka ಅನ್ನೋ ಟೈಟ್ಲು ಯಾಕೆ ಅಂದರೆ, ಫಸ್ಟ್ ಆಫ್ ಆಲ್ ಈ ಕಂಟೆಂಟ್ ಮಾಡೋವಾಗ ನಾನು ಪುನೀತ್ ಅವ್ರ ಕತೆ, ಚಿತ್ರಕಥೆ ಅವ್ರದ್ದೇ, ಬಟ್ ಮತ್ತೆ ಡೈಲಾಗ್ಸಲ್ಲೆಲ್ಲ ಇಬ್ಬರು ಕೆಲಸ ಮಾಡುವಾಗ ನಮ್ಗನ್ಸಿದ್ದು ಇದು ಅಂದರೆ ಲಾಜಿಕ್ ಎಲ್ಲ ಎಲ್ಲದಕ್ಕೂ ಎಲ್ಲ ಕತೆಗಳಿಗೂ ಒಂದು ಲಾಜಿಕ್ ಇರುತ್ತೆ. ಆ ಲಾಜಿಕ್ನ ಮೀರ್ಸೋವಂಥದ್ದು ಅಂದರೆ ಯಾರಿಗೂ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರೋಂಥ ಒಂದು ಚಿತ್ರಕಥೆ ಸೆಕೆಂಡ್ ಹಾಫಲ್ಲಿ ಬರ್ದಿದ್ದಾರೆ ಡೈರೆಕ್ಟ್ರು. ಅದಕ್ಕೋಸ್ಕರ ನಮಗೆ ತರ್ಕ ಅನ್ನೋ ಟೈಟ್ಲು ಸೂಟಬಲ್ ಆಗುತ್ತೆ ಅಂತ ಅನ್ಕೊಂಡ್ವಿ. ಆಮೇಲೆ ಆ ಟೈಟ್ಲೇ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ, ವರ್ಕಿಂಗ್ ಟೈಟ್ಲ್ ಆಗಿ ಇಟ್ಕೊಂಡ್ವಿ. ಆಮೇಲೆ ನಿವಾಸ್ ನಿವಾಸ್ ಅವರು ಕೂಡ ತರ್ಕ ಅನ್ನೋ ಟೈಟ್ಲ್ it ಇಡೋಣ ಅಂತ ಅಂದ್ರು. ಹಂಗಾಗಿ ತರ್ಕ ಅನ್ನೋ ಟೈಟ್ಲು ಫೈನಲೈಸ್ ಆಯ್ತು. ಆಮೇಲೆ ನೆಕ್ಸ್ಟ್ ನಾವು ಸಿನಿಮಾ ಮಾಡಬೇಕು ಅಂತ ಬಂದಾಗ ಬಜೆಟ್, ನಮ್ಮ ಸ್ನೇಹಿತ ಒಬ್ಬ ಮುರಳಿ ಅಂತಿದ್ದ, ಹೀರೋ ಬೇರೆಯವರಿದ್ರು ಸಿನಿಮಾಗೆ, ಬೇರೆ ಯಾರಾದರೂ ಅಂದ್ರೆ ಆಲ್ರೆಡಿ ಯಾರಾದರೂ ಸ್ಟಾರ್ ಆಗಿರೋರು ಇಲ್ಲ ಟೈರ್ ಟು ಟೈರ್ ತ್ರೀ ಆ ಥರ ಟೈಪ್ ಹೀರೋಸ್ನ ಹುಡುಕಿ ಸಿನಿಮಾ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಅವಾಗ ಸ್ಟಾರ್ಟಿಂಗಲ್ಲಿ ನಮ್ಗೆ ಅಷ್ಟು ಸಪೋರ್ಟ್ ಸಿಕ್ಕಿಲ್ಲ. ಆಮೇಲೆ ಕೊನೆಗೆ ಅವನು ಮುರಳಿ ಅಂತ ನಮ್ಮ ಸ್ನೇಹಿತ, ಅವನು ನೀನೇ ಹೀರೋ ಆಗಿ ಮಾಡ್ಬಿಡು, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ನಮ್ಮ ಕೈಲಾದಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿ ಅವನೊಂದು ಪ್ಲಾನ್ ಕೊಟ್ಟಾಗ ನಮ್ದು ಈ ಥರ ಕ್ರೌಡ್ ಫಂಡಿಂಗ್ದು ಪ್ಲಾನ್ ಶುರು ಆಯಿತು. ಶುರು ಆದಮೇಲೆ ನಾವು ಬಟ್ ನಮ್ಮ ಸ್ನೇಹಿತರು ಯಾರು ಅಷ್ಟೊಂದು ಚೆನ್ನಾಗಿ ರೆಸ್ಪಾಂಡ್ ಮಾಡಲಿಲ್ಲ. ಆಮೇಲೆ ಕ್ರೌಡ್ ಫಂಡಿಂಗ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಎಲ್ಲ ಕಡೆ ಓಡಾಡಿ ಒಂದು ಐದು ಸಾವಿರ ಜನದವರೆಗೂ ತಲುಪಿ ಅದರಲ್ಲಿ ಒಂದು ನಾನ್ನೂರು ಜನ ಇನ್ವೆಸ್ಟ್ ಮಾಡಿ ನಮ್ಮನ್ನು ನಂಬಿ ಇಲ್ಲಿ ತನಕ ಕರ್ಕೊಂಬಂದ್ರು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಮ್ ನಿಮ್ಮ ಸಪೋರ್ಟ್ ನಮ್ಮ ಮೇಲಿರಲಿ. ಖಂಡಿತವಾಗ್ಲೂ ನಿಮ್ಮ ನಂಬಿಕೆನ ನಾವು ಯಾವತ್ತೂ ಹಾಳು ಮಾಡ್ಕೊಳಲ್ಲ. ನಾವು ಹೇಳಿದ್ವಿ ಸರ್, ನೀವು ಒಂದ್ ಸಾವಿರ ಇನ್ವೆಸ್ಟ್ ಮಾಡ್ತಿರೋದು, ಐನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಿರೋದು ಕೂಡ ಅದು ನಮಗೆ ತುಂಬಾ ದೊಡ್ಡದು. ಯಾಕೆಂದ್ರೆ ನಮ್ಮ ಸಿನಿಮಾ ಅರ್ಧದಲ್ಲೇ ನಿಂತ್ಕೊಳೋ ಅಂತ ಸಮಯದಲ್ಲಿ ನಮ್ಗೆ ಆ ಟೈಮಲ್ಲಿ ಆ ಐಡಿಯಾ ಬಂತು. ಅವಾಗ ನಮ್ ನಾವ್ ಯಾರು ಅಂತಾನೆ ಗೊತ್ತಿಲ್ಲದೆ ಇದ್ರು ಕೂಡ ನಮ್ಗೆ ಅಷ್ಟ್ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ಆ, ನಮ್ಮನ್ನ ನಂಬಿ ಇನ್ವೆಸ್ಟ್ ಮಾಡಿದ್ರು. ಹಂಗಾಗಿ ಅವ್ರ ನಂಬಿಕೆನ ಉಳಿಸ್ಕೊಳೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಕೊನೆಯ ತನಕ ಅಂದ್ರೆ ನಾವು ಮಾಡೋ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಅವ್ರನ್ನ ಒನ್ ಆಫ್ the partners ಆಗಿ, ಅಂದ್ರೆ ಆ, ಹೆಂಗೆ ಅಂದ್ರೆ ಈಗ ಶೇರ್ ಮಾರ್ಕೆಟ್ ಅಲ್ಲಿ ಶೇರ್ ಹೋಲ್ಡರ್ಸ್ ತರ ಇರ್ತಾರಲ್ಲ, ನಮ್ಮ ಸಿನಿಮಾಗಳಿಗೂ ಪ್ರತಿಯೊಂದು ಸಿನಿಮಾಗಳಿಗೂ ಈ ನೆಟ್ವರ್ಕ್ ನ ದೊಡ್ಡದಾಗಿ ಮಾಡ್ಬೇಕು ಅನ್ನೋ ಒಂದು ದೊಡ್ಡ ಆಲೋಚನೆಗಳನ್ನ ಇಟ್ಕೊಂಡಿದೀವಿ. ನಮ್ ಟೀಮು ಅದೇ ತರ ಕೆಲಸ ಮಾಡುತ್ತೆ. ಆಮೇಲೆ ಈ ಸಿನಿಮಾ ಮಾಡುವಾಗ ನಮ್ಗೆ ಆರ್ಟಿಸ್ಟ್ಗಳು ಅಂದ್ರೆ ಮೇನ್ ಆರ್ಟಿಸ್ಟ್ಗಳು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಜ್ಯೋತಿ ಅಮ್ಮ, ಕಾವ್ಯ ಅಮ್ಮ, ಆಮೇಲೆ ಸರ್ ವೆಂಕಟಾಚಲ ಸರ್, ಇನ್ನೊಂದು ನಾಲ್ಕೈದು ಜನ, ಆ, ತುಂಬಾ ದೊಡ್ಡ ಮುರಳಿ ಮೋಹನ್ ಸರ್, ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ನಮ್ಗೆ, ಆ, ಶ್ವೇತಾ ಶ್ರೀನಿವಾಸ್ ಅವರು ಮೇಯ್ನ್ ಆಗಿ ನಾವು ರಾತ್ರಿ ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ತನಕನೂ ಶೂಟಿಂಗ್ ಮಾಡಿದೀವಿ. ಒಂದೊಂದ್ಸಲ ಆರು ಗಂಟೆ ತನಕನೂ ಶೂಟಿಂಗ್ ಮಾಡಿದೀವಿ. ಬೆಳಗ್ಗೆ ಆರು ಗಂಟೆಗೆ ಶುರು ಆದ್ರೆ ತಿರ್ಗಾ ರಾತ್ರಿ ಆರು ಗಂಟೆ ತನಕನೂ ಶೂಟ್ ಮಾಡಿದ್ವಿ. ಅವರು ಎಷ್ಟೇ ಸ್ಟ್ರೆಸ್ ಆದ್ರೂ ಕೂಡ ನಮ್ಗೇನು, ಆ, ಅಂದ್ರೆ, ಆ, ಆ, ನೊಂದ್ಕೊಳ್ದೆ ಅಥವಾ ಏನೋ ಇರಿಟೇಷನ್ ಮಾಡ್ಕೊಳ್ದೆ ನಮಗ್ ಸಪೋರ್ಟ್ ಮಾಡಿದ್ರು. ಅವರೆಲ್ರಿಗೂ ಧನ್ಯವಾದ. ಆಮೇಲೆ ಕ್ಯಾಮ್ರಾಮ್ಯಾನ್ ಇಂದ ಹಿಡಿದು ಟೆಕ್ನಿಷಿಯನ್ಸ್ ಎಲ್ಲರೂ ನಮ್ಗೆ ಸಪೋರ್ಟಿವ್ ಆಗಿದ್ರು.
ಎರಡು ಸಾವಿರದ ಹದಿನೈದರಲ್ಲಿ ನಾವೆಲ್ಲ ಫ್ರೆಂಡ್ಸ್ ಆಗಿದ್ದು ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ. ಆಮೇಲೆ ಅದಾದಮೇಲೆ ಒಂದು ಎರಡು ವರ್ಷ ನಾನು ಗ್ಯಾಪ್ ಕೊಟ್ಟಿದ್ದೆ, ಹೋಟ್ಲು ಮಾಡಿದ್ದೆ, ಒಂದಷ್ಟು ಕೆಲಸಗಳೆಲ್ಲ ನಡೀತಾ ಇತ್ತು.
ಸ್ಟ್ರೈಟಾಗಿ ಬಂದು ಹೇಳಿದ್ರು, ಈ ಥರ Tarka ಅಂತ ಒಂದು ಸಿನಿಮಾ, ಇನ್ನೂ ಟೈಟ್ಲ್ ಆಗಿರಲಿಲ್ಲ, ಸಿನಿಮಾ ಮಾಡ್ತಾಯಿದ್ದೀವಿ, ಆ್ಯಕ್ಟ್ ಮಾಡೋಂಗಿಲ್ಲ, ಸಿನ್ ಇಲ್ಲೇನು ಮಾಡ್ತಾಯಿದ್ದೀರಿ ಅದನ್ನೇ ಮಾಡ್ಬೇಕಂತ ಹೇಳಿದ್ರು. ಓಕೆ ಸರಿ ಆಯ್ತು ಅಂತ ಅಲ್ಲೋಗಿ ಒಂದು ಆರು ಏಳು ತಿಂಗಳು ರಿಹರ್ಸಲ್ಸ್ ಮಾಡ್ದೆ. ಫಸ್ಟು ರಿಹರ್ಸಲ್ ಮಾಡಿದ್ಮೇಲೆ ಗೊತ್ತಾಯ್ತಿದ್ರಲ್ಲ, ನಾನು ಬರೀ ಪಾತ್ರ ಮಾಡ್ತಾ ಇಲ್ಲ, ಹೀರೋ ಹೀರೋಯಿನ್ನು ಪ್ರೊಡಕ್ಷನ್ ಮ್ಯಾನೇಜರು ಎಲ್ಲ ಕೆಲಸನೂ ಮಾಡಿಬಿಟ್ಟಿದ್ದೀನಿ ಇದರಲ್ಲಿ. ಅದೇ ಇದೇ ಇಪ್ಪತ್ತೆಂಟಕ್ಕೆ ಇವಾಗೆಲ್ಲೇ ಎಲ್ಲರೂ ಬಂದು ಹೇಗೆ ಶುಭ ಹಾರೈಸ್ತಾ ಇದ್ದೀರಾ, ಹಾಗೆ ಇಪ್ಪತ್ತೆಂಟಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಹೌದು ಸರ್.
ಟಾರ್ಚರ್ ಕೊಡ್ಬೋದು? ಯಾವ ತರ ಟಾರ್ಚರ್ ಕೊಡ್ಬೋದು? ಅಷ್ಟು ಅಷ್ಟು ಟಾರ್ಚರ್ ಕೊಟ್ಟಿದ್ಯಲ್ಲ, ನಿನಗೆ ಸರಿ ಅನ್ಸುತ್ತಾ?
ಆಕ್ಟಿಂಗ್
ಆ ಯಾವ ತರ ಟಾರ್ಚರ್ ಕೊಟ್ಟಿದ್ಯಾ ನೀನು?
ಆಕ್ಟಿಂಗ್
ಒಂದ್ ಹೆಣ್ಮಗಿಗೆ ಯಾವ ರೀತಿ ಟಾರ್ಚರ್ ಕೊಡ್ಬೋದು?
ಅಕ್ಕ, ನಿಂಗೆ ಸಿನಿಮಾ ರಿಲೀಸ್ ಆದ್ಮೇಲೆ ಬರೋಕ್ಕೆ ಟ್ರೈಲರ್ಗೆ ಬಂದ್ಬಿಟ್ಟಿದೆಲ್ಲ ಹೋಗಕ್ಕ ಹೋಗಕ್ಕ.
ನೋಡಿ,
ಕೊಟ್ಟಿಲ್ಲ. ಸರಿ ಸರಿ. ಏನು ಪೇಮೆಂಟ್ ಕೊಟ್ಟವ್ರು ಸರ್.
ಪೇಮೆಂಟ್ ಕೊಟ್ಟಿದ್ದಾರೆ, ಪೇಮೆಂಟ್ ಕೊಟ್ಟಿದ್ದಾರೆ ಬಿಡಿ.
ಸಾರಿ ಸಾರಿ ಎಲ್ಲರೂ ಅಡಚಣೆಗೆ ಕ್ಷಮಿಸಿ.
ಆ, ಅದೆಲ್ಲ ಪಿಕ್ಚರ್ ಆದ್ಮೇಲೆ ನೋಡೋಣ.
ಎಲ್ಲರೂ ಬಂದು ಸಿನಿಮಾ ನೋಡಿ. ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you, thank you.
ನಮ್ಮ ಚಿತ್ರದ ನಾಯಕಿ ಪ್ರತಿಮಾ ಅವರು.
ಮೂವಿದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅನ್ಸುತ್ತೆ ಅಲ್ವಾ ಕತೆ ಹೇಳಿದ್ ನೀವು? ಅವಾಗ ಮ್, ಹೋದ್ವಿ, ಕತೆ ಹೇಳಿದ್ರು, ತುಂಬಾ ಇಷ್ಟ ಆಯ್ತು ಕತೆ ಹೇಳಿದಾಗ. ಆ, ಏನಿದು, ಏನಿರ್ಬೋದು ಈ ಕಥೆಯಲ್ಲಿ, ನಿಜವಾಗ್ಲೂ ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ, ಕ್ಲಾರಿಟಿಯಾಗಿ ನನಗೂ ಹೇಳಿಲ್ಲ ಇದ್ರು. ಬಟ್ ಹೇಳಿದಷ್ಟೇ, ಏನು ನಿಮ್ ಕ್ಯಾರೆಕ್ಟರ್ ಇದು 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 ಇಷ್ಟು ಅಂತ ಹೇಳಿದ್ರು. ಓಕೆ ಫೈನ್ ಅಂತ ಮಾಡ್ದೆ. ಅದಾದ್ಮೇಲೆ ಡಬ್ಬಿಂಗು ಲಾಸ್ಟ್ ಡೇ ಹೋಗಿದ್ದೆ ಡಬ್ಬಿಂಗಿಗೆ. ಅವಾಗೂ ಕೇಳ್ದೆ, ಏನ್ ಹೇಳಿ ಇದು ಕತೆ, ನಂಗೆ ಅರ್ಥನೇ ಆಗ್ತಾ ಇಲ್ಲ, ಯಾವಾಗ ಹೇಳ್ತೀರಾ? ಇಲ್ಲ, ನೀವು ಟ್ವೆಂಟಿ ಏಟ್ ಫೆಬ್ಬು ನೀವೇ ಥಿಯೇಟ್ರಿಗೆ ಹೋಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು ಡೈರೆಕ್ಟ್ರು. ಸೊ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಬಟ್ ಒಂದ್ ಬೇಜಾರಿದೆ ಡೈರೆಕ್ಟರೇ, ಏನು ಅಂದ್ರೆ ಪ್ರಮೋಷನ್ಸ್ಗಾಗ್ಲಿ ಯಾವ್ದಕ್ಕೂ ನೀವು ನನ್ನ ಕರ್ದಿಲ್ಲ. ತುಂಬಾ ಅನ್ಯಾಯ ಇದು ನಿಜವಾಗ್ಲೂ. ನಾನ್ ಪ್ರತಿ ಸತಿ ಹೇಳಿದ್ದೀನಿ ಇವರಿಗೆ, ಕರೀರಿ ಬರ್ತೀನಿ, ಎಲ್ಲೇ ಹೋದ್ರು ಬರ್ತೀನಿ, ಕರೀರಿ ಕರೀರಿ. ಹ್ಮ್ ಹ್ಮ್ ಕರ್ದೇ ಇಲ್ಲ. ಅದ್ ಯಾಕೆ ಕರ್ದಿಲ್ಲ ನನ್ಗೂ ಗೊತ್ತಿಲ್ಲ. ಪ್ಲೀಸ್ ಟ್ವೆಂಟಿ ಏಯ್ತ್ಗೆ ಫಿಲಿಂ ರಿಲೀಸ್ ಇದೆ, ಅದಕ್ಕಿಂತ ಮುಂಚೆ ಎಲ್ಲಾದ್ರೂ ಹೋದ್ರೆ ಕರೀರಿ ಪ್ಲೀಸ್. ನಾನೇ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಕರೀರಿ. So thank you so much ಎಲ್ರಿಗೂ ಬಂದಿದ್ದಕ್ಕೆ. Twenty eighth Feb movie release ಆಗ್ತಾ ಇದೆ, ಎಲ್ರು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಆ, ಇಲ್ಲಿ ಏನ್ ಕೂತಿದೀವಿ ಎಲ್ಲರೂ ಹೊಸ ಪ್ರತಿಭೆಗಳೇ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you, thank you so much.
ನೀವು ಥಿಯೇಟರ್ಗಳು ಅನೌನ್ಸ್ ಮಾಡ್ಬೋದಲ್ಲ, ಯಾವ ಥಿಯೇಟರ್ಗಳು ಅನೌನ್ಸ್ ಮಾಡ್ಬೋದಲ್ಲ, ಯಾವ ಥಿಯೇಟ್ರಲ್ಲಿ ಅಂತ ಮಾಡಿದ್ರೆ ನಾವು ಪ್ಲಾನ್ ಮಾಡ್ತೀರಿ.
ಇಪ್ಪತ್ತಾರು.
ಹಾಂ.
ಹೌದು ಸರ್, ಯಾರು ಅವ್ರು ನೋಡಿದ್ದಾರೆ ಸರ್. ಹೌದು ಹೌದು ಹೌದು.
ಹೌದು.
ಅದು ನೀವು ಥಿಯೇಟ್ರಲ್ಲಿ ನೋಡ್ಬೇಕು ಸರ್.
ಓಕೆ, ಇನ್ನು ನಮ್ಮ ಸ- ಆ, ಚಿತ್ರದ ಸಂಗೀತ ನಿರ್ದೇಶಕರಾಗಿರುವಂತಹ ಸುರಜ್.
ಹೇಗಿದ್ದೀರಾ?
Thank you.
Getup.
ಏನು ನೋಡಿದ್ರೆ ಗೆಟಪ್ ಅಂತೀರಪ್ಪ, ಇದೇ ಜೀವನ.
ಎಲ್ಲರೂ I mean ಪ್ರತಿ ಸಿನಿಮಾನು ಸ್ಪೆಷಲ್ ಅಂತ ಹೇಳ್ತೀವಿ, ಬಟ್ ಈ ಸಿನಿಮಾ ನನಗೆ ಅದಕ್ಕೂ ಹೆಚ್ಚು ಸ್ಪೆಷಲ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ, ಅಂದರೆ ನಮಗೆ ಸಿನಿಮಾ ಬಿಟ್ಟು ಬೇರೆ ಕೆಲಸಗಳು ಮಾಡೋದು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ನಾನು ಅವತ್ತಿಂದಾನು ಹೇಳ್ತೀನಿ. ನಾನು ನನ್ನ ಸ್ಕೂಲ್ ಡೇಸ್ ಯಾವಾಗ ಮುಗೀತೋ ಅಲ್ಲಿಂದಾನು ನನಗೆ ಸಿನಿಮಾ ಅನ್ನೋದು ಒಂಥರ ಕಲಿಕೆ ಅದು. ಅಂದರೆ ಬೇರೆ ಯಾವುದೂ ಇಂಡಸ್ಟ್ರಿಗಳಿಗೆ, ಅಂದರೆ ಎಜುಕೇಷನ್ ಲೈನಲ್ಲಿ ಹೋಗೋಕೆ ನನಗೆ ಇಷ್ಟ ಇರಲಿಲ್ಲ, ಸಿನಿಮಾನೇ ಮಾಡಬೇಕು ಅಂತ. ತುಂಬ ಪ್ರಾಮಾಣಿಕವಾಗಿ ಏನಂತಾರೆ, ಗೊತ್ತಿರೋದನ್ನು ಮಾಡಬೇಕು ಅಂತಾರಲ್ಲ, ಅದು ಸಿನಿಮಾ ಅಷ್ಟೇ. ಬಟ್ ಎಲ್ಲೋ ಕನೆಕ್ಟೆಡ್ ಅಂತ ಹೇಳ್ತಾರಲ್ಲ, I mean ನಾನು ಧರಣಿ ಮಂಡಲ ಮಧ್ಯದೊಳಗೆ ಮಾಡಬೇಕಾದ್ರೆ ಯಾಕೆ ಎಲ್ಲನೂ ಇಂಟರ್ಲಿಂಕು, ಎಲ್ಲನೂ ಎಲ್ಲದಕ್ಕೂ ಕನೆಕ್ಟೆಡ್ಡು ಅಂದ್ಬಿಟ್ಟು ಯಾಕೆ ತುಂಬ ಯೋಚನೆ ಮಾಡ್ತಿದ್ನೋ ಅದೇ ಟೈಮಲ್ಲೇ ಸಮ್ವೇರ್ ಇದನ್ನು ಕನೆಕ್ಟ್ ಆಗಿದ್ದು ನನಗೆ. ಅಂದರೆ ಲೈಕ್ ಮೈಂಡೆಡ್ ಯಾವಾಗಲೂ ಒಟ್ಟಿಗೆ ಸೇರಿದಾಗ ಒಂದು ದೊಡ್ಡ ತಿರುವು ಪಡುತ್ತಂತೆ. ಆ ಥರದ್ದು ಸಿನಿಮಾ Tarka ಬಂದು ನನಗೆ ಕತೆ ಹೇಳಿದ್ರು ಪುನೀತ್. ಸರ್ ಇತಿ ಥರ ಇತಿ ಥರ ಎಲ್ಲ ಆಗತ್ತೆ ಅಂದರು. ಸೆಕೆಂಡ್ ಹಾಫ್ ಆಫ್ the ಕತೆ ಹೇಳಬೇಕಾದ್ರೆ ನನಗನ್ಸಿದ್ದು ಇದೆಲ್ಲವೂ ಸಾಧ್ಯನಾ ಅಂತ. ಸುಮಾರು ಪ್ರೂಫ್ಸ್ಗಳು ತೋರಿಸಿದ್ರು, ಆಮೇಲೆ ಸುಮಾರು ಅದಕ್ಕೆ ಸ್ಟಡಿ ಮಾಡಿರುವಂಥದ್ದು, ಅಂದರೆ ಒಂದಷ್ಟು ಕೇಸಸ್ಗಳಿದೆ. ಅಂದರೆ ನಿಜವಾಗ್ಲೂ ಅಂದರೆ ಮೆನ್ಷನ್ ಯಾರೂ ಮಾಡಲಿಲ್ಲ, ಇದು ಕೆಲವೊಂದು ನೈಜ ಘಟನೆ ಆಧಾರಿತ ಇದು. ಒಂದಷ್ಟು ಪೇಪರ್ ಕಟ್ಟಿಂಗ್ಸ್ ಆಗಲಿ, ಆಮೇಲೆ ಹಲವಾರು ಕಡೆ ನಡೆದಿರುವಂಥ ಕತೆಗಳಿದು. ಬಂದು ಪೂರ್ತಿ ನರೇಟ್ ಮಾಡಿದ್ರು ಸಿನಿಮಾ, ತುಂಬ ಎಕ್ಸೈಟಿಂಗ್ ಅನ್ನಿಸ್ತು. ಆಮೇಲೆ ಯಾವಾಗಲೂ ಒಬ್ಬ ಎಡಿಟ್ರಿಗೆ ಒಂದು ಚಾಲೆಂಜಿಂಗ್ ಸಬ್ಜೆಕ್ಟ್ ಅಂತ ಅನ್ನಿಸ್ಬೇಕು. ಎಲ್ಲೋ ಒಂದಷ್ಟು ಸಿನಿಮಾಗಳು ಮಾಡೋ ಭರದಲ್ಲಿ ಇದು ಮುಗೀತು, ಇದು ಮುಗೀತು, ಇದು ಮುಗೀತು ಅಂತ ಅಂದ್ಬಿಟ್ಟು ಹೊಟ್ಟೋಗ್ತೀವಿ. ಬಟ್ ಈ ಸಮ್ವೇರ್ ಈ ಥರದ್ದು ಸಿನಿಮಾಗಳು ತಲೆಯಲ್ಲಿ ಉಳಿಯುತ್ತೆ. ಆಮೇಲೆ ಈ ಥರದ್ದು ಸಿನಿಮಾಗಳು ಜನಗಳು ಎಲ್ಲರೂ ಇದನ್ನ ನೋಡಬೇಕು, ಇದನ್ನ ಗೆಲ್ಲಿಸ್ಬೇಕು. ಯಾಕಂದ್ರೆ ನಾವು ಹೇಳ್ತೀವಲ್ಲ ಯಾವಾಗಲೂ, ಅಂದ್ರೆ ಸಿನಿಮಾ ಅನ್ನೋದು ಒಂದು ತೇರಿದ್ದಂಗಂತೆ, ಎಲ್ಲರೂ ಅದನ್ನ ಎಳ್ದಾಗ ಮಾತ್ರ ಅದೊಂದು ಶಕ್ತಿಯಾಗಿ ಕನ್ವರ್ಟ್ ಆಗುತ್ತಂತೆ. ಆ ಶಕ್ತಿಯಾಗಿ ಕನ್ವರ್ಟ್ ಆಗೋದಕ್ಕೆ ಸುಮಾರು ಒಂದು ನಾನ್ನೂರು ಐನೂರು ಇನ್ವೆಸ್ಟರ್ಸ್ಗಳು ಇದನ್ನ ಪೂರ್ಣ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ಅಷ್ಟು ಜನಕ್ಕೂ ತುಂಬ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಿನ ಸಂದರ್ಭದಲ್ಲಿ ಸಿನಿಮಾನ ಸ್ಟಾರ್ಟ್ ಮಾಡೋದ ಒಂದು ಸಿನಿಮಾ ಇದಾದರೆ ಅದನ್ನ ರಿಲೀಸ್ ಮಾಡೋದು ಇನ್ನೊಂದು ಸಿನಿಮಾ ಅಂತೆ. ಸೊ ಈ ಪರಿಪೂರ್ಣವಾಗಿ ಸಿನಿಮಾನ ಮುಗಿಸಿ ಇವಾಗ ರಿಲೀಸ್ ಹಂತದವರೆಗೂ ಮಾಡೋದಕ್ಕೆ ಹೆಲ್ಪ್ ಮಾಡಿರೋಕ್ಕಂಥ ಎಲ್ಲ ಕರ್ನಾಟಕ ಜನತೆಗಳಿಗೆ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲೂ ನಿಮಗೆ ಸಿನಿಮಾ ಕುತ್ಕೊಂಡು ನೋಡ್ಬೇಕಾದ್ರೆ ಎಲ್ಲೂ ಬೋರ್ ಆಗಲಿ ಅಥವಾ ಇದಾಗಲಿ ಎಲ್ಲೂ ಅನ್ಸಲ್ಲ. ನನಗೆ ಈ ಮೂರು ಜನನು ಬ್ರಹ್ಮ ವಿಷ್ಣು ಮಹೇಶ್ವರ ಥರ ಕಾಣ್ತಾರೆ.
ಅಂದ್ರೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಅಂದ್ರೆ ನೋಡಿದೀನಿ, ಅಂದ್ರೆ ಸಿನಿಮಾ ಪ್ರತಿ ಸತಿ ನನ್ನ ಹತ್ರ ಮಾತಾಡ್ಬೇಕಾದ್ರೂ ಆ ಕಣ್ಣಲ್ಲಿ ಅದು ಗೊತ್ತಾಗುತ್ತೆ, ಆ ಆ ಡೆಡಿಕೇಶನ್ ಆಗ್ಲಿ ಅಥವಾ ಆ ಸಿನಿಮಾ ಮೇಲೆ ಇರುವಂತ ಪ್ರೀತಿ ಆಗ್ಲಿ ಗೊತ್ತಾಗುತ್ತೆ. ಅದು ನಿಜವಾಗ್ಲೂ ಈ ಹಾರ್ಡ್ ವರ್ಕ್ಗೆ ಫೆಬ್ರವರಿ ಇಪ್ಪತ್ತೆಂಟು ಆ, ಒಂದು ದೊಡ್ಡ ಮಟ್ಟದ ಗೆಲುವು ಸಿಗತ್ತೆ. ಮತ್ತೆ ಪ್ರೆಸ್ ಮೀಟ್ ಮಾಡೋಣ, ಮತ್ತೆ ಸಿಗೋಣ. Thank you so much.